ಶ್ರೀದೇವಿಯ ಪಾರಾಯಣ ಇಪ್ಪತ್ತೇಳನೇ ಮಹಾಮಂಡಲ ಪೂಜೆ ಮತ್ತು ಶತಚಂಡಿ ಹೋಮ ಕಾರ್ಯಕ್ರಮ ಹಿರೇಮಠ್ ಪರಿವಾರದ ವತಿಯಿಂದ ಅದ್ದೂರಿಯಾಗಿ ನಡೆಯಿತು. ಕಲಬುರಗಿ ನಗರದ ಬಿಗ್ ಬಜಾರ್ ಹತ್ತಿರ ಜಗತ್ ಕಲಬುರಗಿಯಲ್ಲಿ ಶ್ರೀ ಚಂದ್ರಶೇಖರ್ ಹಿರೇಮಠ ಅವರ ನಿವಾಸದಲ್ಲಿ ಶ್ರೀದೇವಿಯ ಪಾರಾಯಣ ಇಪ್ಪತ್ತೇಳನೇ ಮಹಾಮಂಡಲ ಪೂಜೆ ಮತ್ತು ಶತಚಂಡಿ ಹೋಮ ಕಾರ್ಯಕ್ರಮದಲ್ಲಿ ಕುಟುಂಬದ ಸರ್ವ ಸದಸ್ಯರು ಸೋಮಶೇಖರಯ್ಯ ಹಿರೇಮಠ್, ಶಿವಶಂಕರಯ್ಯ ಹಿರೇಮಠ್, ರಾಜಶೇಖರಯ್ಯ ಹಿರೇಮಠ್, ಚಂದ್ರಶೇಖರಯ್ಯ ಹಿರೇಮಠ್, ರುದ್ರಮ್ಮ ಮಠ್, ಜಗದೇವಿ ಹಿರೇಮಠ್, ಮಹೇಶ್ವರಿ ಹಿರೇಮಠ್ ಒಳಗೊಂಡ ಈ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಿರೇಮಠ ಅವರ ನಿವಾಸಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಚೌಡಾಪುರಿ ಮಠದ ಶ್ರೀಗಳು ಹಾಗೂ ಶ್ರೀನಿವಾಸ ಸರಡಿಗಿಯ ಶ್ರೀಗಳು ಹಾಗೂ ಸ್ಟೇಷನ್ ಬಬಲಾದ ಶ್ರೀಗಳು, ಚಿತ್ತಾಪುರ ಕಮಲೇಶ್ವರ ಮಠದ ಶ್ರೀಗಳು, ಆಳಂದ ಹಿರೇಮಠದ ಶ್ರೀಗಳು ಮತ್ತು ಮುಖ್ಯ ಗಣ್ಯರು ಒಳಗೊಂಡ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶೀಲ್ ಜಿ ನಮೋಶಿ ಹಾಗೂ ಬಸವರಾಜ್ ಭೀಮಳ್ಳಿ ಹಾಗೂ ಭೀಮಶಂಕರ್ ಬಿಲಗುಂದಿ ಹಾಗೂ ಡಾಕ್ಟರ್ ಬಿಜಾಪುರಿ, ಕೆಕೆಆರ್ಟಿಸಿಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಮತ್ತು ಡಾಕ್ಟರ್ ಭರತ್ ಕೋನೇನ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನ ಪಡೆದು ನಂತರ ಭಕ್ತಾದಿಗಳು ಮಹಾಪ್ರಸಾದವನ್ನ ಸ್ವೀಕರಿಸಿದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ನಮ್ಮ ಚಾನೆಲ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ಶ್ರೀ ಚಂದ್ರಶೇಖರ್ ಹಿರೇಮಠ ಅವರ ಒಂದು ಮನೆತನದ ಆಶ್ರಯದಲ್ಲಿ ಚಂಡಿಕಾ ಹೋಮವನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ಈ ಚಂಡಿಕಾ ಹೋಮದ ಉದ್ದೇಶ ಏನಪ್ಪ ಅಂದರೆ, ಲೋಕ ಕಲ್ಯಾಣ, ಲೋಕಕ್ಕೆ ಶಾಂತಿ, ಸಮಾಧಾನ, ಅತಿವೃಷ್ಟಿ, ಅನಾವೃಷ್ಟಿ ಇವುಗಳಿಂದ ಸಂಪೂರ್ಣ ಮುಕ್ತಿ ಹಾಗೂ ಎಲ್ಲ ಮನುಷ್ಯರಿಗೆ ಒಳ್ಳೆಯದಾಗಲಿ, ಎಲ್ಲ ಜನಗಳು ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತೇಳಿ ಇವತ್ತು ಅವರ ಮನೆತನದವರು ಈ ಒಂದು ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇವತ್ತಿಂದಲ್ಲ, ಅವರ ಪೂರ್ವಜರಿಂದಲೂ ನಡಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಕೂಡ ಅವರು ನಲವತ್ತೆಂಟು ದಿವಸಗಳ ಕಾಲ ಒಂದು ದೇವಿ ಒಂದು ಪಾರಾಯಣ ಮಂಡಲ ಪೂಜೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಚಂಡಿ ಹೋಮದ ಮುಖಾಂತರ ಮಂಗಲಗೊಳಿಸ್ತಾ ಇದ್ದಾರೆ. ಈ ಹೋಮ ಮಾಡುವ ಉದ್ದೇಶ ಏನಪ್ಪ ಅಂದ್ರೆ, ಈ ಪ್ರಪಂಚದಲ್ಲಿ ಅಥವಾ ಈ ಒಂದು ಪ್ರಕೃತಿಯಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಕೂಡ ಪ್ರಕೃತಿ ದೇವತೆಯನ್ನು ಆರಾಧಿಸಬೇಕು. ಪಂಚಮಹಾಭೂತಗಳಲ್ಲಿ ಅತ್ಯಂತ ಶಕ್ತಿಶಾಲಿವಾದಂಥಪ್ಪ ಯಾವುದಪ್ಪ ಅಂದ್ರೆ ಅಗ್ನಿ. ಈ ಅಗ್ನಿಯನ್ನು ಧ್ಯಾನ ಮಾಡಿಕೊಂಡು ಅಗ್ನಿಯ ಮುಖಾಂತರ ಆ ಒಂದು ಅಗ್ನಿಗೆ ಸಮಿತನ್ನು ಕೊಡುವುದರ ಮುಖಾಂತರ ದೇವಿಯ ಶಕ್ತಿ ಎಲ್ಲರಿಗೂ ಪ್ರಾಪ್ತವಾಗಲಿ, ದೇವಿಯ ಆಶೀರ್ವಾದ ಎಲ್ಲರಿಗೂ ಪ್ರಾಪ್ತಿಯಾಗಲಿ, ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ತಿಳ್ಕೊಂಡು ಇವತ್ತು ಈ ಒಂದು ಹೋಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣವಾಗಿ, ಅತ್ಯಂತ ಶಾಸ್ತ್ರೋಕ್ತವಾಗಿ ಮೊದಲಿಗೆ ಸ್ವಸ್ತಿ ಪುಣ್ಯವಾಚನ, ಆನಂತರ ನಾಂದಿ ಸಮಾರಾಧನೆ ಮತ್ತು ಈ ಒಂದು ಆಗಮ ಪುರುಷರಾಗಿರುವಂಥ ಪಂಚಕಲಶ ಪೂಜೆ, ಆನಂತರ ಲಲಿತಾ ಸಹಸ್ರನಾಮದೊಂದಿಗೆ ಕುಂಕುಮಾರ್ಚನೆ, ರುದ್ರಾಭಿಷೇಕ, ನವಗ್ರಹ ಆರಾಧನೆ, ಆನಂತರ ಅಗ್ನಿಮುಖ ಪ್ರಯೋಗ, ಆನಂತರ ಚಂಡಿ ಹೋಮ. ಈ ಒಂದು ಕಾರ್ಯಕ್ರಮವು ಈ ರೀತಿಯಾಗಿ ನಡೆದು ಸಾಯಂಕಾಲದಲ್ಲಿ ಮಹಾಮಂಗಲದೊಂದಿಗೆ ಪೂರ್ಣಗೊಳ್ತಾ ಇದೆ.
ನಿಮ್ಮ ಹೆಸರು ಗುರುಗಳೇ?
ನನ್ನ ಹೆಸರು ಶಿವಕಾಂತಯ್ಯ, ವೇದಮೂರ್ತಿ ಶಿವಕಾಂತಯ್ಯ ಶಾಸ್ತ್ರಿ, ಆಳಂದ್.
ಚಂದ್ರಶೇಖರ್ ಹಿರೇಮಠ ಅವರು ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಪ್ರತಿ ವರ್ಷ ಈ ಒಂದು ಪೂಜೆಯನ್ನ ಇಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ಆ ಹೋ- ಹೋಮ ಆಯ್ತು ಅಥವಾ ಪೂಜೆ ಆಯ್ತು, ಕನಿಷ್ಠ ಎರಡ್ನೂರು ಎರಡ್ನೂರ ಐವತ್ತು ವರ್ಷದಿಂದ ಈ ತರದ ಪೂಜೆಯನ್ನ ಅವ್ರ ಕುಟುಂಬದಲ್ಲಿ ಮಾಡ್ಕೊಂತಾನೆ ಬಂದಿದ್ದಾರೆ. ಇದೊಂದು ಇತಿಹಾಸ ಅವ್ರ ಮನೆಯದು ಅಂತ ಹೇಳ್ಬೇಕಾಗುತ್ತೆ. ನಮ್ಗೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪ್ರತಿ ವರ್ಷ ಅವ್ರು ನಮ್ಗೆ ಕರೀತಾರೆ. ಹೀಗಾಗಿ ನಮ್ಮ ಸದಸ್ಯರು, ನಮ್ಮ ಕೌನ್ಸಿಲ್ ಮೆಂಬರ್ಸ್ ಎಲ್ಲರೂ ಈ ತರದ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಬರ್ಕೊಂತಾನೆ ಇದ್ದೀವಿ. ಈ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ ಮತ್ತು ಅವ್ರ ಎಲ್ಲರಿಗೂ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಎಲ್ಲ ಒಳ್ಳೇದನ್ನ ಆಗ್ಲಿ, ಭಗವಂತ ಅವರಿಗೆ ಆಶೀರ್ವಾದವನ್ನ ಮಾಡ್ಲಿ ಅಂತ ನಂದು ಈ ಮುಖಾಂತರ ಹೇಳ ಬಯಸ್ತಾ ಇದ್ದೇನೆ. ಧನ್ಯವಾದ. Thank you.
ಈ ದುರ್ಗಾ ಪುರಾಣ ನಮ್ಮ ಮನೆಯಲ್ಲಿ ನಿರಂತರವಾಗಿ ಸುಮಾರು ಏಳ್ನೂರ ಐವತ್ತು ವರ್ಷಕ್ಕಿಂತಲೂ ಹೆಚ್ಚಿಗೆ ನಡೆ ನಡ್ಕೊಂಡು ಬರ್ತಾ ಇದೆ. ಪ್ರತಿದಿನ ದುರ್ಗಾ ಸಪ್ತಶತಿ ಪಠಣ ಆಗಿ ಒಂದಿನ ವರ್ಷದಲ್ಲಿ ಒಂದಿನ ಮಹಾಮಂಗಲ ಮಾಡಿ ಮತ್ತೆ ನಾಳೆನಿಂದ ಪ್ರಾರಂಭ ಮಾಡ್ತೀವಿ. ಮೊದ್ಲು ನಮ್ಮ ಸ್ವಂತ ಗ್ರಾಮದ ಉತ್ತರ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಕಲಬುರಗಿನಲ್ಲಿ ಮಾಡ್ತಾ ಇದ್ದೀವಿ. ನಾವ್ ಹೇಳೋದಿಷ್ಟೇ, ಎಲ್ಲ ಭಕ್ತರಿಗೆ ಎಲ್ಲ ಜನರಿಗೂ ಜಗನ್ಮಾತೆ ಆಶೀರ್ವಾದ ಸಿಗ್ಲಿ, ಎಲ್ರು ಬಾ ಬಾಳ ಬೆಳಗ್ಲಿ, ಬಾಳ ಬಂಗಾರ ಆಗ್ಲಿ, ಆಸೆ ಆಕಾಂಕ್ಷೆ ಏನೇನಿದೆ ಅದನ್ನೆಲ್ಲ ಮಹಾದುರ್ಗೆ ಈಡೇರಿಸ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಬೆಳಗ್ಗೆ ಚಂಡಿ ಹೋಮ್ ಕೂಡ ಆಯ್ತು, ಅದು ಕೂಡ ನಮ್ಮ ಹೊಟಗಿ ಮಠದ ಟೀಮ್ ಬಂದು ಅವ್ರು ಕೂಡ ಮಾಡಿದ್ರು. ನಾವು ನಿರಂತರವಾಗಿ ದೇವಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅನ್ನೋದು ನಮ್ಮ ಸಂಕಲ್ಪ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಮಠಾಧೀಶರು, ಇಲ್ಲಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರೂ ತಪ್ಪದೇ ಪ್ರತಿ ವರ್ಷ ಬರ್ತಾರೆ. ನಾವು ಹೊಸ ಲೀಸ್ಟ್ ಆ್ಯಡೇ ಮಾಡಂಗಿಲ್ಲ. ಸುಮಾರು ಒಂದು ಹನ್ನೆರಡು ನೂರು ಜನ ಪ್ರತಿ ವರ್ಷ ಇಪ್ಪತ್ತೈದು ವರ್ಷದಿಂದ ಬರ್ತಾನೆ ಇದ್ದಾರೆ. ಅವರೆಲ್ರಿಗೂ ಜಗನ್ಮಾತೆ ಒಂದು ಆಕರ್ಷಣೆ ಆಗಿದೆ, ಅವರಿಗೆ ಆಶೀರ್ವಾದ ಸಿಕ್ಕಿದೆ ಅಂತೇಳಿ ವಿಶ್ವಾಸದಿಂದ ಅವರೆಲ್ಲರೂ ಬರ್ತಾ ಇದ್ದಾರೆ. ಎಲ್ರು
ಸೇವೆ ಸಲ್ಲಿಸ್ತಾ ಇದ್ದೀರಲ್ಲ,
ದೇವಿ ಇದೇನಿದೆ ನೋಡಿ, ದೇವಿ ಯಾವತ್ತೂ ಎಂದೂ ಕಷ್ಟ ಕೊಡಂಗಿಲ್ಲ. ಏನೇ ನಮ್ ಸಂಕಲ್ಪ ಇತ್ತು ಅದನ್ನೆಲ್ಲ ಈಡೇರಿಸುವಂತ ಶಕ್ತಿ ಜಗನ್ಮಾತೆ ಹತ್ರ ಇದೆ. ಜಗನ್ಮಾತೆಯ ಒಂದು ಅನುಗ್ರಹ ಪಡಿಬೇಕಾದ್ರೆ ನಾವು ನೇಮ ನಿತ್ಯ ಆಚಾರ ವಿಚಾರದಿಂದ ಪರಿಶುದ್ಧವಾಗಿರ್ಬೇಕು. ಬೇರೆ ದೇವ್ರ ತರ ಅಲ್ಲ. ಜಗನ್ಮಾತೆ ಆಕಿ ಆದಿಶಕ್ತಿ. ಆಕಿನ ಅನುಗ್ರಹ ಸಿಗ್ಬೇಕಾದ್ರೆ ನಾವು ಬಹಳ ಪವಿತ್ರತೆ ಇರ್ಬೇಕು, ಬಹಳ ನಿರ್ಮಲ ಮನಸ್ಸಿನಿಂದ ಇರ್ಬೇಕು. ಆವಾಗ ಜಗನ್ಮಾತೆ ಆಶೀರ್ವಾದ ಸಿಗ್ತದ. ಜಗನ್ಮಾತೆ ಆಶೀರ್ವಾದ ಸಿಕ್ಕರೆ ಆ ಮನುಷ್ಯಗೆ ಯಾವತ್ತೂ ಜೀವನದಲ್ಲಿ ಎಂದು ಎಂತದೂ ಕಷ್ಟ ಬರಂಗಿಲ್ಲ.
ಎಷ್ಟು ಭಕ್ತಾದಿಗಳು ಎಷ್ಟು ಜನ ಬರ್ಬೋದು?
ನಾನು ಹೇಳಿದ್ದೀನಲ್ಲ, ಸುಮಾರು ಹನ್ನೆರಡು ನೂರು ಜನ ಫಿಕ್ಸ್ ಬರ್ತಾರೆ. ಪ್ರತಿ ವರ್ಷ ಐವತ್ತು ನೂರು ಜನ ಹೆಚ್ಚು ಕಮ್ಮಿ ಆಗ್- ಆಗ್ತಾನೆ ಇರ್ತಾರ. ಬಟ್ ಹನ್ನೆರಡು ನೂರು ಜನ ಕೆಲವರು ರಾಯಚೂರಿನಿಂದ, ಕೆಲವರು ಬಿಜಾಪುರ್ನಿಂದ, ಬೆಂಗಳೂರಿನಿಂದ ನಿರಂತರವಾಗಿ ಬರ್ತಾರೆ ಇಲ್ಲಿ.